ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವಿಡಿಯೋದೊಳಗೆ ಈ ಒಂದು ತಂತ್ರ ನೀವು ಮಾಡಿದ್ರಂದ್ರೆ ಮನೆಯಲ್ಲಿ ಹಣದ ಹೊಳೆನ ಹರಿತೈತಿ. ಅದು ಯಾವ ತಂತ್ರ, ಹೆಂಗೆ ಮಾಡಬೇಕು ಅನ್ನೋದನ್ನು ಬರೀ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನೋಡ್ರಿ, ಇದನ್ನು ಸುಮ್ಮನೆ ನಾನು ನಿಮ್ಗೆ ಹೇಳೋದಲ್ಲ, ಅದನ್ನು ಮಾಡಿ ನೋಡೀನಿ, ಅದರಿಂದ ಸಾಕಷ್ಟು ನನಗೆ ಬದಲಾವಣೆ ಕಂಡು ಬಂದೈತಿ. ಇದು ಏನು ಮಾಡ್ಬೇಕಂದ್ರೆ, ಎಲ್ಲ ಶುಕ್ರವಾರ ಕಲ್ಲುಪ್ಪು ಐತಲ್ರಿ, ಕಲ್ಲುಪ್ಪನ್ನು ಖರೀದಿ ಮಾಡಬೇಕು. ಯಾವಾಗ ಖರೀದಿ ಮಾಡಬೇಕು ಅಂದ್ರೆ ಸೂರ್ಯೋದಯದ ನಂತರ ಸೂರ್ಯಾಸ್ತಕ್ಕಿಂತ ಮೊದಲು ಯಾವಾಗಾದ್ರೂ ನೀವು ಉಪ್ಪನ್ನು ಖರೀದಿ ಮಾಡ್ಬೋದು. ಆಮೇಲೆ ಉಪ್ಪು ಖರೀದಿ ಮಾಡ್ಕೊಂಬಂದು ಒಂದು ಜಾರ್ನೊಳಗೆ ಇಟ್ಬಿಡ್ರಿ. ಇಟ್ಟು ಮನೆಯ ಉಪ್ಪನ್ನು ನಾವು ಯಾವ್ಯಾವ ಕಾರ್ಯಗಳಿಗೆ ಉಪಯೋಗ ಮಾಡ್ತೀವಿ ಅದಕ್ಕೆಲ್ಲ ಉಪಯೋಗ ಮಾಡ್ಬೋದು. ಅಡುಗೆ ಮಾಡೋಕೆ ಉಪಯೋಗ ಮಾಡ್ಬೋದು, ನೆಲ ಒರ್ಸೋಕೆ ಉಪಯೋಗ ಮಾಡ್ಬೋದು, ಆಮೇಲೆ ಜಳಕ ಮಾಡುವ ಹೊತ್ನ್ಯಾಗ ಉಪಯೋಗ ಮಾಡ್ಕೋಬೋದು, ಆಮೇಲೆ ಬಟ್ಟೆ ವಾಶ್ ಮಾಡುವ ಹೊತ್ನ್ಯಾಗ ಉಪಯೋಗ ಮಾಡ್ಕೋಬೋದು, ಆಮೇಲೆ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನು ಓಡ್ಸೋಕ್ಕೂ ನಾವು ಉಪ್ಪನ್ನು ಉಪಯೋಗ ಮಾಡ್ಕೋಬೋದು. ಗ್ಯಾಪ್ ಆತಂದ್ರೆ ಏನು ಮಾಡ್ಬೇಕ್ರಿ ಅಂದ್ರೆ, ಈಗ 2-3 ವಾರ ನೀವು ಶುಕ್ರವಾರ ತೊಗೊಂಬಂದ್ರಿ, 4ನೇ ಶುಕ್ರವಾರ ನೀವು ಊರಾಗಿರಂಗಿಲ್ಲ, ಅದು ಗ್ಯಾಪ್ ಆತು. ಗ್ಯಾಪ್ ಆತಂದ್ರೆ ಮತ್ತೆ ಏನು ಮಾಡ್ಬೇಕಂದ್ರೆ ನೀವು ಮತ್ತೆ ಫಸ್ಟ್ ಶುಕ್ರವಾರದಿಂದನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಅದ್ರ ಬದಲಾಗಿ ನೀವು ಏನು ಮಾಡಬೇಕು, ನೀವು ಈಗ ಊರಿಗೆ ಹೋಗೋದು ಬಂತು ಅಂತ ಹೇಳಿದ್ರಂದ್ರೆ ಅದನ್ನು ಬೇರೆದವ್ರಿಗೆ ನೀವು ಜವಾಬ್ದಾರಿಯನ್ನು ಕೊಡ್ಬೋದು. ಅವ್ರಿಗೆ ಉಪ್ಪು ತಂದು ಮನ್ಯಾಗಿಟ್ಟು ಹೀಗೆಲ್ಲ ಮಾಡ್ರಿ ಅಂಥೇಳಿ ಅವ್ರಿಗೆ ನೀವು ಜವಾಬ್ದಾರಿಯನ್ನು ಕೊಡ್ಬೋದು. ಇಲ್ಲ ಅಂದ್ರೆ ಮನೆ ಮಂದಿ ಎಲ್ಲ ನೀವು ಹೊಂಟೀರಿ, ಪ್ರವಾಸಕ್ಕೆಲ್ಲೋ ಮನೆ ಮಂದಿ ಎಲ್ಲ ಹೊಂಟೀರಿ, ಆ ಟೈಮ್ದೊಳಗೆ ನೀವೇನು ಮಾಡ್ಬೋದು ಅಂದ್ರೆ ಈ ಜಾರನ್ನು ನೀವು ನಿಮ್ಮ ಹತ್ರನ ನೀವು ತೊಗೊಂಡು ಹೋಗ್ಬೋದು. ನೋಡ್ರಿ, ಇದನ್ನು 27 ವಾರ ಮಾಡಬೇಕು. ನೀವು ಮಾಡಿ ನೋಡ್ರಿ, ಮಾಡಿ ನೋಡಿ ನಿಮ್ಗೆ ಯಾವ ಥರ ಬದಲಾವಣೆ ಆಯ್ತು ಅಂತ ಹೇಳಿ ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನು ಹೆಂಗೆ ಕಡಿಮೆ ಮಾಡ್ಬೋದು ಅಂಥೇಳಿ ನಾನು ಮುಂದಿನ ವಿಡಿಯೋದೊಳಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.